ಮಧುಗಿರಿಯಲ್ಲಿ 65,000 ಮೌಲ್ಯದ 695 ಗ್ರಾಂ ಗಾಂಜಾ ಪತ್ತೆ. ಮಾರಾಟ ಮಾಡುತ್ತಿದ್ದವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ ಮಧುಗಿರಿ ಪೊಲೀಸರು. ಮಧುಗಿರಿಯ ಸುದ್ದೇಗುಂಟೆ ಬಳಿ ಐದು ಜನರೊಂದಿಗೆ ಗಾಂಜಾ ವಶ. ಹೌದು, ಗಾಂಜಾ ಸೊಪ್ಪು ಮಾರಾಟ ಮಾಡುತ್ತಿದ್ದ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ದಾಳಿ ಮಾಡಿ ಸುಮಾರು 65,000 ಮೌಲ್ಯದ 695 ಗ್ರಾಂ ಗಾಂಜಾ ಸೊಪ್ಪು ವಶಪಡಿಸಿಕೊಂಡಿದ್ದಾರೆ. ಹೋಬಳಿಯ ಸುದ್ದೇಗುಂಟೆಯ ಬಳಿ ಗಾಂಜಾ ಮಾರಾಟ ದಂಧೆ ನಡೆಯುತ್ತಿರುವ ಮಾಹಿತಿಯ ಮೇರೆಗೆ ದಾಳಿ ಮಾಡಿದಾಗ ಅಕ್ಕಮ್ಮ ಎಂಬುವರ ಜಮೀನಿನ ಸಮೀಪದಲ್ಲಿ ಬಂದು ಬ್ಯಾಗ್ ಹಿಡಿದು ಮಾತನಾಡುತ್ತಿದ್ದಾಗ ಐದು ಜನರ ಮೇಲೆ ಪೊಲೀಸರು ದಾಳಿ ಮಾಡಿದ್ದು, ದಾದಗೊಂಡನಹಳ್ಳಿ ಎ ಶ್ರೀನಿವಾಸ್ ಬಿನ್ ವೆಂಕಟೇಶಪ್ಪ, ಮೊಹಮ್ಮದ್ ಸುಹೇಬ್ ಬಿನ್ ಅಕ್ರಮ್, ಎಡಿ ಜಾಫರ್ ಸಾದಿಕ್, ಕೃಷ್ಣ ಬಿನ್ ಮಾರಪ್ಪ ಎಂಬ ಆರೋಪಿಗಳನ್ನ ಬಂಧಿಸಿದ್ದು, ಪೋಲೇನಹಳ್ಳಿ ಗ್ರಾಮದ ನಿಖಿಲ್ ಬಿನ್ ಅಶ್ವಥಪ್ಪ ಎಂಬಾತ ಪರಾರಿಯಾಗಿದ್ದಾನೆ. ಶ್ರೀನಿವಾಸ್ ಮತ್ತು ನಿಖಿಲ್ ಎಂಬುವರು ನಿಷೇಧಿತ ಗಾಂಜಾವನ್ನ ವಶದಲ್ಲಿಟ್ಟುಕೊಂಡು ಮಾರಾಟ ಮಾಡುತ್ತಿದ್ದರು. ಉಳಿದ ಮೂರು ಜನರು ಖರೀದಿ ಮಾಡಲು ತೆರಳಿದ್ದರು. ಕೃತ್ಯಕ್ಕೆ ಬಳಸಿದ ವಾಹನ ಕಾರು KA 25 Z 1881 ಹಾಗೂ ತೂಕ ಮಾಡುವ ತಕ್ಕಡಿ ಹಾಗೂ 65,000 ಮೌಲ್ಯದ 695 ಗ್ರಾಂ ಗಾಂಜಾ ಸೊಪ್ಪು ವಶಕ್ಕೆ ಪಡೆದಿದ್ದು, KODIGENAHALLI ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಪಿಎಸ್ಐ ಶ್ರೀನಿವಾಸ್ ಪ್ರಸಾದ್, ಸಿಬ್ಬಂದಿಗಳಾದ ಮಂಜುನಾಥ್, ನರಸಿಂಹಮೂರ್ತಿ, ಶ್ರೀನಿವಾಸ್ ಭೋಗನರಸಿಂಹಯ್ಯ, ಶೈಲಜಾ ಆರ್, ಅಶೋಕ್ ಪಾಟೀಲ್, ಬಸವರಾಜು ಕಾಳ, ಜಯರಾಮಯ್ಯ ತಂಡ ಕೃತ್ಯವನ್ನ ಭೇದಿಸಿದ್ದು, ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಕೆವಿ ಅಭಿನಂದಿಸಿದ್ದಾರೆ.